ಇವನ್ಯಾರ ಮಗನೋ ಇಂಥವನಲ್ಲ ಅನ್ನುವಂಥ ಒಂದು ಹಾಡೈತಲ್ರಿ, ಆ ಹಾಡು ಇವ್ರನ್ನ ನೋಡಿದ್ರೆ ನಮಗೆ ನೆನಪಾಕೈತ್ರಿ. ಇವರೆಲ್ಲರಿಗೂ ಒಂದು ನಾವು ಸಮಾಜದವರು ಇವರಿಗೆ ಈ ಟೀಮ್ನವ್ರಿಗೆ ಒಂದು ಸೆಲ್ಯೂಟ್ ಹೊಡಿಯೋಣ್ರಿ. ನೋಡ್ರಿ, ಇವರು ಶವ ಶೋಧನೆ ಮಾಡುವಂಥ ತಂಡ ರೀ ಇವ್ರದ್ದು. ಇವರು ಚಳಿ ಮಳೆ ಗಾಳಿ ಅನ್ನದೇನೆ ತಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಹೊಂಟು ಬಿಡ್ತಾರೆ ರೀ ಇವರು ಈ ಟೀಮ್ನವರು. ಇವ್ರಿಗೆ ಅವ್ರ ತಂದೆ ತಾಯಿಗೆ ನಾವು ಸೆಲ್ಯೂಟ್ ಹೊಡಿಯೋಣ. ಯಾಕಂತಂದ್ರೆ ಇಂತಹ ಕೆಲಸಕ್ಕೆ ಈ ಮಕ್ಕಳನ್ನ ಅವ್ರು ನೇಮಿಸ್ಯಾರ. ನಾವು ಈಗ ಎಷ್ಟು ಮಕ್ಕಳನ್ನ ಇದು ಮಾಡ್ತೀವಿ ಅಂತಂದ್ರೆ ಅಲ್ಲಿ ಹೋಗಬೇಡ, ಇಲ್ಲಿ ಹೋಗಬೇಡ, ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ ಅಂತ ನಾವು ಮಕ್ಕಳಿಗೆ ರಿಸ್ಟ್ರಿಕ್ಷನ್ ಹಾಕ್ತೀವಿ. ಆದರೆ ಈ ಮಕ್ಕಳು ಇಂಥ ಶವ ಶೋಧನೆ ಕಾರ್ಯ ಕೈಗೊಳ್ಳುವಂಥ ಒಂದು ಟ್ರೈನಿಂಗ್ ತೊಗೊಂಡಾರಂತಂದ್ರೆ ಇವ್ರು ಎಂಥ ಗಟ್ಟಿ ಗುಂಡಿಗೆ ಇರುವಂಥ ತಂದೆ ತಾಯಿ ಮಕ್ಕಳು ಇರ್ಬೋದು. ಅವ್ರಿಗೊಂದು ನನ್ನ ಮನಸ್ಫೂರ್ತಿ ಒಂದು ಸೆಲ್ಯೂಟ್ ಅಂತ ನಾನು ಅವ್ರಿಗೆ ಆಭಾರಿಯಾಗೀನಿ. ಈಗ ನೋಡಿರಿ, ನಿನ್ನೆ ಆ ಲೆನೋವಾದಲ್ಲಿ ಆದಂಥ ಒಂದು ದುರಂತಕ್ಕೆ ಇವರು ತಯಾರಿ ಮಾಡಿಕೊಂಡು ಶವ ಶೋಧನೆ ಮಾಡಕ್ಕೆ ಹೊಂಟಾರ ಇವ್ರ ಟೀಮ್ನವರು. ನಂದು ಒಂದು ಏನು ನೋವು ಅಂತಂತಂದ್ರೆ, ನಾವು ಜಾತಿ ಭೇದ ಮಾಡ್ತೀವಿ, ಆ ಜಾತಿ ಈ ಜಾತಿ ಅಂತೀವಿ, ಸೊಸೈಟಿ ಒಳಗೆ ಜಗಳ ಮಾಡ್ತೀವಿ. ಆದರೆ ಈ ಟೀಮ್ನವ್ರಿಗೆ ಯಾವುದೇ ಜಾತಿ ಭೇದ ಇಲ್ಲ. ಈಗ ಅದು ನೀರಿನಲ್ಲಿ ಮುಳುಗಿದ್ದು ಮುಸ್ಲಿಮ್ಸ್ ಕುಟುಂಬ, ಆದರೆ ಈ ಟೀಮ್ನವರು ಯಾವುದೇ ಜಾತಿ ಭೇದ ಅನ್ಲಾರ್ದೆ ಇವರೊಂದು ಟೀಮ್ನವರು ಆ ಶವಗಳನ್ನು ಶೋಧನೆ ಮಾಡೋಕೆ ಹೊಂಟಾರ. ಇವರು ಮಳೆಯೊಳಗೆ ಹೊಂಟಾರ. ಇವ್ರಿಗೆ ನಾವು ಎಲ್ಲರೂ ಸೇರಿ ಇವ್ರಿಗೆ ನಾವು ಒಂದು ಸೆಲ್ಯೂಟ್ ಹೊಡಿಯೋನು. ಇವರ ತಂದೆ ತಾಯಿಗೆ ಒಂದೇ ಸೆಲ್ಯೂಟ್ ಹೊಡಿಯೋನು. ಇಂಥ ಮಕ್ಕಳಿಗೆ ಅವರು ಜನ್ಮ ನೀಡ್ಯಾರ, ಧೈರ್ಯವಂತ ಮಕ್ಕಳಿಗೆ. ನಾವು ನೀರು ನೋಡಿದ್ರೆ ಹೆದರ್ತೀವಿ, ಆದರೆ ಇವರು ಶವಗಳನ್ನು ಶೋಧನೆ ಮಾಡೋಕೆ ಈ ಟೀಮ್ನವ್ರು ಹೊಂಟಾರಂತಂದ್ರೆ ಈ ಟೀಮ್ ತಯಾರು ಮಾಡಿದಂಥ ಒಂದು ಸಂಘ ಸಂಸ್ಥೆ, ಒಂದು ಸರ್ಕಾರಕ್ಕೂ ನಾವು ಒಂದು ಸೆಲ್ಯೂಟ್ ಹೊಡಿಯೋನು. ಯಾಕಂತಂದ್ರೆ ಎಲ್ಲರೂ ಮನೆಯಲ್ಲಿ ಕುಂತ್ಕೊಂಡ್ವಿ, ಎಲ್ಲರೂ ನಾವು ಸೇಫ್ಟಿ ಆಗಿದ್ವಿ ಅಂತಂದ್ರೆ ಅನಾಹುತ ಆದಂಥ ಸ್ಥಳಗಳಲ್ಲಿ ಹೋಗುವಂಥವ್ರು ಯಾರು? ನಮ್ಮ ಯೋಧರೂ ಹಾಗೆ, ನಮ್ಮ ದೇಶ ಕಾಯುವಂಥ ಯೋಧರೂ ಹಾಗೆ ನಮ್ಮನ್ನು ಕಾಯ್ತಾರವರು. ಹಾಗಾಗಿ ಈ ಯೋಧರಿಗೆ ಆಗಿರಲಿ, ಇಂಥ ಒಂದು ಶವಶೋಧಕ ತಂಡದವ್ರಿಗೆ ಆಗಿರಲಿ, ರಕ್ಷಣಾ ತಂಡದವ್ರಿಗೆ ಆಗಿರಲಿ, ನಾವು ಎಲ್ಲ ಸೊಸೈಟಿಯವರು ಸೇರಿ ಆಭಾರಿಯಾಗಿರೋಣ ಅಂಥೇಳಿ ನಂದೊಂದು ವಿನಂತಿ. ಯಾಕಂದ್ರೆ ನಾವು ಜಗಳ ಮಾಡ್ಕೊತ ಸಾಯೋದು ರಗಡಾತು. ಈಗ ಇವ್ರು ನೋಡ್ರಿ, ಯಾವುದೋ ಒಂದು ಭೇದ ಭಾವ ಇಲ್ಲ ಅವರಿಗೆ. ಅವ್ರು ಹೋಗಿ ಶವಗಳನ್ನು ತರ್ತಾರೀಗ. ಮಳೆ ಗಾಳಿ ಅನ್ಲಾರ್ದ ತಮ್ಮ ಕೆಲಸಗಳಲ್ಲಿ ತಾವು ತೊಡಗ್ಯಾರ. ನಾವು ಸೊಸೈಟಿಯವರು ಇವರು ನೋಡಿ ಕಲ್ಕೊಳ್ಳೋನು. ಏನೇ ಅಪಾಯಗಳು ಬಂದರು, ಏನೇ ಮಾಡಿದರು ಎಲ್ಲರಲ್ಲಿ ನಾವು ಪ್ರೀತಿ ಕಾನೂನು, ಎಲ್ಲರಲ್ಲಿ ಒಂದು ಮಮತೆ ಕಾನೂನು, ಜಾತಿ ಭೇದ ಮರೆಯೋನು. ಇವರನ್ನು ಈ ಟೀಮ್ನವ್ರು ನೋಡಿ ನಾವು ಕಲ್ಕೊಳ್ಳೋಣ ಅನ್ನೋದೇ ನಂದೊಂದು ವಿನಂತಿ. ಇವ್ರಿಗೆ ತಯಾರಿಯಾಗಿ ನೀರಿಗೆ ಇಳಿಯಾಕೆ ಹೊಂಟಾರ್ರಿ ಇವರು. ಆ ಒಂದು ಬಲೂನಿನ ಒಂದು ನಾವು ತಗೊಂಡು ಎಲ್ಲ ಟೀಮ್ನವರು. ಇವರು ನೋಡಿದ ತಕ್ಷಣ ನನಗೆ ಆ ಸಿನಿಮಾ ಹಾಡು ನೆನಪಾಯ್ತು ರೀ, ಇವನ್ಯಾರ ಮಗನೋ ಇಂಥವನಲ್ಲ ಅಂತೇಳಿ. ಇವರೆಲ್ಲರೂ ಯಾವ ತಾಯಿ ಮಕ್ಕಳದಾರೋ, ಯಾವ ತಂದೆ ಮಕ್ಕಳದಾರೋ, ಧೈರ್ಯವಂತ ಮಕ್ಕಳು. ಅವರಿಗೆ ತಂದೆ ತಾಯಿನಾರ ಎಂಥ ಟ್ರೈನಿಂಗ್ ಕೊಟ್ಟಾರ, ನನಗೆ ಮನಸ್ಸು ತುಂಬಿ ಬಂತು ನೋಡ್ರಿ. ಅದಕ್ಕೆ ನನಗೆ ವಿಡಿಯೋ ಮಾಡ್ಬೇಕು ಅನ್ನಿಸ್ತು. ಇವರಿಗೆ ನನ್ನೊಂದು ಮನಸ್ಫೂರ್ತಿ ಸೆಲ್ಯೂಟ್.
ದೇವ್ರು ಇವ್ರಿಗೆ ಆಯುಷ್ಯ ಆರೋಗ್ಯ ಕೊಡಲಿ. ಎಲ್ಲರ ಒಂದು ಸೇವೆ ಮಾಡುವಂಥ ಇವ್ರ ಮನೆಯವ್ರಿಗೆ ದೇವ್ರು ಒಳ್ಳೇದು ಒಳ್ಳೇದು ಮಾಡಲಿ. ಇವ್ರ ಆಯುಷ್ಯ ಆರೋಗ್ಯ ಕೊಡಲಿ ದೇವರು. ಯಾಕಂತಂದ್ರೆ ಎಲ್ಲರೂ ಚಲೋ ಚಲೋ ಕೆಲಸ ಮಾಡ್ತಾರೆ. ಇಂಥ ಕೆಲಸ ಮಾಡೋಕೆ ಯಾರೂ ಒಲ್ಲೆ ಅಂತಾರೆ. ಆದರೆ ಜರೂರು ಈ ಮಕ್ಕಳು ತುಂಬ ಬಡತನದಿಂದ ಬಂದಂಥ ಮಕ್ಕಳೇ ಆಗಿರ್ತಾರೆ ವಿನಾ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳಂತೂ ಆಗಿರೋಕ್ಕೆ ಸಾಧ್ಯ ಇಲ್ಲ. ತುಂಬ ಕಡು ಬಡದಂಥ ಮಕ್ಕಳನ್ನೇ ಇಂಥ ಧೈರ್ಯದ ಸಾಹಸ ಕೆಲಸ ಮಾಡ್ತಾರೆ ಅನ್ನೋದೊಂದು ಸಾರ್ವತ್ರಿಕ ಸತ್ಯ ರೀ ಅದು. ಬಡವರೇ ಇಂಥ ಕೆಲಸ ಮಾಡೋರು. ಯಾಕಂತಂದ್ರೆ ಶ್ರೀಮಂತರಾದವ್ರು ಇಂಥ ಕೆಲಸ ಮಾಡೋಕೆ ಹಿಂಜರಿತಾರೆ ರೀ ಅವರು. ನಮ್ಮ ಬಡವರಿಗೊಂದು ಸೆಲ್ಯೂಟ್.